ಹಾಯ್, ನಿಮಗೆ ಒಂದು ಸ್ಪೆಷಲ್ ಕ್ವೆಶನ್ ಉಂಟು, ವೆಯ್ಟ್ ಮಾಡಿ. ಈಗ ಈ ಎಲೆಯ ಹೆಸರು ಎಲ್ಲರಿಗೆ ಸಹ ಗೊತ್ತುಂಟಲ್ಲ, ಇದಕ್ಕೆ ಅಂತ ಹೇಳ್ತಾರೆ ಉಪ್ಪಳಿಗೆ ಎಲೆ ಅಂತ ಹೇಳ್ತಾರೆ ಅಲ್ವಾ? ಉಪ್ಪಳಿಗೆ ನಾವು ಒಂದು ಬೆಂದ್ರುಗಟ್ಟಿ ಮಾಡಲಿಕ್ಕೆ ನಮ್ಮ ತುಳುನಾಡಿನಲ್ಲಿ ಎಲ್ಲ ನಾವು ಉಪಯೋಗ ಮಾಡ್ತೇವೆ. ಉಪ್ಪಳಿಗೆ ಎಲೆ ಅಂತ ಹೇಳ್ತಾರೆ ಇದಕ್ಕೆ. ಸೊ ಈ ಎಲೆಗೆ ಉಪ್ಪಳಿಗೆ ಎಲೆ ಅಂತ ಹೆಸರು ಬರಲಿಕ್ಕೆ ಕಾರಣ ಏನು ಅಂತ ನನಗೆ ಹೇಳಬೇಕು ನೀವು. ಇದಕ್ಕೆ ಉತ್ತರ ನಾನು ಈ ವಿಡಿಯೋದ ಎಂಡಲ್ಲಿ ಹೇಳ್ತೇನೆ. ಹೇಗೆ? ಫಸ್ಟಿಗೆ ನೀವು ಕಾಮೆಂಟ್ ಮಾಡಿ, ಮತ್ತೆ ನಾನು ಎಂಡಲ್ಲಿ ಇದರ ಆನ್ಸರ್ ಹೇಳ್ತೇನೆ, ಇದಕ್ಕೆ ಉಪ್ಪಳಿಗೆ ಎಲೆ ಅಂತ ಹೆಸರು ಬರಲಿಕ್ಕೆ ಏನು ಕಾರಣ ಅಂತ ಹೇಳಿ. ಇದು ಡೋಕ್ಲಾ ಉಂಟಲ್ಲ, ಗುಜರಾತಿದ್ದು ಫೇಮಸ್ ಬ್ರೇಕ್ಫಾಸ್ಟ್ ಮತ್ತು ಸಂಜೆದು ಸ್ನ್ಯಾಕ್ಸ್ ಆಗಿ ಸಹ ಎಲ್ಲ ಮಾಡ್ತಾರೆ. ಡೋಕ್ಲಾವನ್ನು ಮೇಯ್ನಾಗಿ ಕಡಲೆ ಹಿಟ್ಟಿನಿಂದ ಮಾಡುದು. ಇದೀಗ ಅದ್ರದ್ದು ಒಂದು ಹೊಸ ವರ್ಷನ್ ನಾನು ಮಾಡಿದಲ್ಲ, ಆಲ್ರೆಡಿ ಮಾಡ್ತಾ ಇದ್ದಾರೆ. ಸೊ ನಾನು ಸಹ ಒಂದು ಟ್ರೈ ಮಾಡುವ ಅಂತ ಹೇಳಿ. ಅಂದರೆ ಈ ಬೇಸಿಗೆಗೆ ತುಂಬ ಒಳ್ಳೇದಲ್ಲ ಹೆಸರು ಕಾಳು ತಿಂದರೆ, ತುಂಬ ತಂಪು ಸಹ, ಮತ್ತು ಒಳ್ಳೆ ಪ್ರೋಟೀನ್ಸ್ ಉಂಟು, ಒಳ್ಳೆ ಎನರ್ಜಿ ಸಹ ಸಿಗ್ತದೆ. ಹಾಗಾಗಿ ನಾನೊಂದು ಟ್ರೈ ಮಾಡಲಿಕ್ಕೆ ಹೊರಟದು. ಸೊ ಅದು ಸಕ್ಸಸ್ ಆಗ್ತದೆ ಇಲ್ಲ ಅಂತ ನನಗೆ ಗೊತ್ತಿಲ್ಲ, ನೋಡುವ. ಮತ್ತು ಈ ಡೋಕ್ಲಾವನ್ನು ನಾವು ತಿನ್ನಲಿಕ್ಕೆ ಅದಕ್ಕೆ ಗ್ರೀನ್ ಚಟ್ನಿ ಮಾಡ್ತೇವೆ, ಕೊತ್ತಂಬರಿ ಸೊಪ್ಪಿದು ಚಟ್ನಿ, ಪುದೀನ ಸೊಪ್ಪಿದು ಚಟ್ನಿ, ಹಾಗೆ ಸ್ಪೈಸಿ ಚಟ್ನಿ ಸಹ ಮಾಡ್ತಾರೆ. ಅಂದರೆ ಟೊಮೆಟೊ ಎಲ್ಲ ಹಾಕಿ ಮಾಡ್ತಾರಲ್ಲ ಚಾಟ್ ಥರ, ಆ ಥರ ಎಲ್ಲ ಮಾಡಿ ಮಾಡ್ತಾರೆ. ಇನ್ನೊಂದು ವರ್ಷನ್ ಅಂತ ಹೇಳಿದರೆ ಅದೇ ಸಿರಪ್ ಮಾಡಿ, ಸಿರಪ್ ಅಂತ ಹೇಳಿದರೆ ನೀರು ಕುದಿಲಿಕ್ಕೆ ಇಟ್ಟು ಅದಕ್ಕೆ ಸಕ್ಕರೆ, ಉಪ್ಪು ಮತ್ತು ಲಿಂಬೆ ಹುಳಿ ಹಾಕೋದು. ಲಿಂಬೆ ಹುಳಿ ಲಾಸ್ಟಿಗೆ ಹಾಕೋದು, ಹಿಂಡುದು. ಸೊ ಅದರದ್ದೆಲ್ಲ ಒಂದು ಒಳ್ಳೆ ಸಿಹಿ, ಉಪ್ಪು, ಖಾರ, ಹುಳಿಯ ಕಾಂಬಿನೇಷನ್ ಆಗಿ ಒಳ್ಳೆ ಸ್ಮೆಲ್ ಸಹ ಇರ್ತದೆ, ಒಳ್ಳೆದು ಸಹ ಇರ್ತದೆ. ಮತ್ತು ಆ ಸಿರಪ್ಪಿಗೆ ಒಗ್ಗರಣೆ ಕೊಡೋದು. ಸೊ ಈ ಒಗ್ಗರಣೆ ಕೊಟ್ಟಂತಹ ಈ ನೀರನ್ನು ಸ್ವಲ್ಪ ಹದ ಬಿಸಿ ಇರುವಾಗಲೇ ಕಟ್ ಮಾಡಿದ ಅಥವಾ ಇಡಿಯಾಗಿರುವಂತಹ ಡೋಕ್ಲದ ಮೇಲೆ ಎಲ್ಲ ಹಾಕ್ತಾ ಬರುದು ಒಗ್ಗರಣೆ ಸಮೇತ. ಆಗ ಅದು ನೀರನ್ನು ಎಳ್ಕೊಂಡು ಸ್ವಲ್ಪ ನೀರು ಉಳಿಬೇಕಲ್ಲಿ, ಅದು ತುಂಬ ಸ್ಪಾಂಜಿ ಆಗಿರ್ತದೆ. ನೀರು ಹೀಗೆ ಸ್ಕ್ವೀಸ್ ಮಾಡುವಾಗ ನೀರು ಬರ್ತದೆ, ಅದರಲ್ಲಿ ಜಿನುಗ್ತದೆ, ಅಂದರೆ ಜ್ಯೂಸಿ ಜ್ಯೂಸಿ ಆಗಿರ್ತದೆ. ಸೊ ಅದು ಇದರ ಸ್ಪೆಷಾಲಿಟಿ. ಇದಕ್ಕೆ ಆಗ ನಮಗೆ ಚಟ್ನಿ ಆಗಲಿ ಸೈಡ್ ಡಿಶ್ ಅಂತ ಸಹ ಬೇಕು ಅಂತ ಅನಿಸುವುದಿಲ್ಲ. ಹಾಗಾಗಿ ನಾನಿವತ್ತು ಈ ಸಿರಪ್ಪನ್ನು ಟ್ರೈ ಮಾಡ್ತಾ ಇದ್ದೇನೆ. ಹಾಗೆ ಚಟ್ನಿ ಗಿಟ್ನಿ ಅಂತ ಸಹ ನಾನು ಮಾಡಲಿಲ್ಲ. ಸೊ ನೋಡುವ, ನೋಡಿ ಸಿರಪ್ ಮಾಡೋದು ಹೇಗೆ ಅಂತ ನಾನೀಗ ನಿಮಗೆ ತೋರಿಸ್ತೇನೆ. ಇದೊಂದು ನೋಡಿ ನನಗೆ ಇಲ್ಲಿ ಪಿರಿ ಪಿರಿ ಮಾಡುದು ಎಂತದ ನಿಮಗೆ ಇವ್ರ ಹತ್ರ ಮಾತಾಡು, ಇದಕ್ಕೆ ಮಾತಾಡ್ಬೇಕಂತೆ ನಾನು. ತಿನ್ಲಿಕ್ಕೆಲ್ಲ ಹಾಕಿ ಎಲ್ಲ ಆಗಿದೆ, ಈಗ ಪುನಃ ಸುರುವಿನಿಂದ ಜಾದಯ ಪಲ್ಲಿ ಪಲ್ಲಿ ಇದು ನಂದೊಂದು ಪಲ್ಲಿ ಪಾಪ ಪುಂತುರು ನಾತಮ್ಮ ಸೇಳೆ ಮುಚ್ಚಿ ಪುಚ್ಚಿ ನಚ್ಚಿ ಪುಚ್ಚಿ ಪುಚ್ಚಿ ಇವು ಒಳಿತ ಕೋಡೆ ಪಾತೆರಾಕ್ಲಡ. Hi hi hi.
ಈಗ ಇಲ್ಲಿ ನಾನು ಜೀರಿಗೆ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಬೇಸೊಪ್ಪು ಹಾಕಿದಂತಹ ಒಗ್ಗರಣೆ ರೆಡಿ ಮಾಡಿ ಆಲ್ರೆಡಿ ಮಾಡಿಟ್ಟಂತಹ ಸಿರಪ್ಪಿಗೆ ಹಾಕ್ತಾ ಇದ್ದೇನೆ. ಈ ಸರ್ತಿದ್ದು ಡೋಕ್ಲ ಒಳ್ಳೆಯದಾಗಿದೆ ಆಯಿತಾ ನೋಡಿ. ಹೆಸರು ಕಾಳಿನಿಂದ ಮಾಡಿದ ಈ ಡೋಕ್ಲ ತುಂಬ ಒಳ್ಳೆ ಬಂದಿದೆ ಆಯಿತಾ, ಕರೆಕ್ಟಾಗಿದೆ ಮಾಡಿದ್ದು. ಎರಡು ಪ್ಲೇಟಲ್ಲಿ ಹಾಕಿದ್ದೇನೆ. ಅಂದರೆ ನಾವು ತುಂಬ ಎತ್ತರದ ಪಾತ್ರದಲ್ಲಿ ದಪ್ಪ ಎಲ್ಲ ಹಾಕಬಾರ್ದು, ಆದಷ್ಟು ತೆಳುವು ಹಾಕಬೇಕು ಚಪ್ಪಟೆ ಪಾತ್ರೆಯಲ್ಲಿ. ಇದು ಒಂದು ಪ್ಲೇಟ್ ಆದರೆ ಇನ್ನೊಂದು ಪ್ಲೇಟ್ ಇದು ಕಟ್ ಮಾಡಿದ್ದೇನೆ. ಸೊ ನೋಡಿ ಕಟ್ ಮಾಡಿದ ಟೆಕ್ಸ್ಚರ್ ಹೇಗೆ ಬಂದಿದೆ. ಇನ್ನು ಇದಕ್ಕೆ ಸಿರಪ್ಪಿಗೆ ಒಗ್ಗರಣೆ ಸಹ ಕೊಟ್ಟಾಯಿತು. ಆ ಒಗ್ಗರಣೆಯನ್ನು ಇದರ ಮೇಲೆ ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು. ಅದಕ್ಕೆ ನೈಲಾನ್ ದೋಕ್ಲಾ ಅಂತ ಹೇಳ್ತಾರೆ. ನೋಡಿ ಕಾಣ್ತದ ಟೆಕ್ಸ್ಚರ್ ಒಳ್ಳೇದುಂಟಲ್ಲ ನೋಡಿ. ತುಂಬ ಈಗಲೇ ತುಂಬ ಸ್ಪಾಂಜ್ ಸಹ ಉಂಟು. ವೆರಿ ಬ್ಯೂಟಿಫುಲ್, ಟೇಸ್ಟ್ ಕೂಡ ಒಳ್ಳೆ ಬಂದಿದೆ. ಇನ್ನು ಇದಕ್ಕೆ ಇದೆಲ್ಲ ಹಾಕಿ ಆದಮೇಲೆ, ಒಗ್ಗರಣೆ ಎಲ್ಲ ಹಾಕಿ ಆದಮೇಲೆ ಟೇಸ್ಟ್ ನೋಡುವ. ಸೊ ಈ ರೀತಿಯಾಗಿ ಈ ಒಗ್ಗರಣೆಯನ್ನು ಒಂದು ದೊಡ್ಡದಾದ ಸ್ಪೂನ್ ಅಥವಾ ಸೌಟು ತಗೊಂಡು ಹೀಗೆ ಪೀಸ್ ಮಾಡಿಟ್ಟಂತಹ ಡೋಕ್ಲಾದ ಮೇಲೆ ಸ್ವಲ್ಪ ಸ್ವಲ್ಪವಾಗಿ ಸುರಿತಾ ಬರಬೇಕು. ಸ್ವಲ್ಪ ಅದು ವಾಟರಿ ವಾಟರ್ ಇರಬೇಕು, ಪ್ಲೇಟಲ್ಲಿ ಸಹ ನೀರು ತುಂಬುವ ಹಾಗೆ ಇರಬೇಕು. ಹಾಗೆ ಇಲ್ಲಿ ಈಗ ಡೋಕ್ಲಾ ನಮಗೆ ತಿನ್ನಲಿಕ್ಕೆ ರೆಡಿಯಾಗಿದೆ, ಸವಿಲಿಕ್ಕೆ ರೆಡಿಯಾಗಿದೆ. ಇದಕ್ಕೆ ನೋಡಿ ಈಗ ಇದು ಹಾಕಿ ಸಿರಪ್ ಹಾಕಿ ತುಂಬ ಇದು ಜ್ಯೂಸಿ ಜ್ಯೂಸಿಯಾಗಿ ಸಹ ಉಂಟು. ಈ ಡೋಕ್ಲವನ್ನು ನಾನು ಹಿಟ್ಟನ್ನು ಫರ್ಮೆಂಟ್ ಬರಿಸಿದ್ದೇನೆ. ಫರ್ಮೆಂಟ್ ಬರಿಸಲಿಕ್ಕೆ ನಾನು ಬೇರೆ ಎಂತ ಸಹ ಹಾಕಲಿಲ್ಲ, ಸ್ವಲ್ಪ ಒಂದು ಚಿಟಿಕೆ ಸೋಡಾ ಹುಡಿ ಹಾಕಿದ್ದೇನೆ. ಮತ್ತು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಸಹ ಹಾಕಬೇಕು. ಈಗ ಟೇಬಲಲ್ಲಿ ಕೂತ್ಕೊಳ್ಳೋದು ಆಯಿತಾ, ಕೆಳಗೆ ನನಗೆ ಕಾಲು ಮಡಿಚಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಹಾಗೆ ಟೇಬಲಲ್ಲಿ ಇಟ್ಟು ತಿಂತಾ ಇದ್ದೆ. ಇಲ್ಲ ನನಗೆ ಕೆಳಗೆ ಇಷ್ಟ ಕೂತ್ಕೊಳ್ಳಿಕ್ಕೆ. ಇದೊಂದು ಅರ್ಜೆಂಟಿಗೆ ಇರಲಿ ಅಂತ ಹೇಳಿ ತಂದದ್ದು. ಈಗ ಇದಕ್ಕೆ ಎಂತ ಸಹ ಮಾಡಲಿಲ್ಲ ನಾವು.
ಜಾಸ್ತಿ ಆದ.
ಮತ್ತು ಅದಕ್ಕೊಂದು ಸಿರಪ್ ಹಾಕಿದೆ ನಾನು, ಅದು ಎಳ್ಕೊಂಡು ಇದು ಒಳ್ಳೆ ಆಗಿರ್ತದೆ, ಇದರಲ್ಲಿ ಟೇಸ್ಟ್ ಎಲ್ಲ ಸಹ ಬಂದಿರ್ತದೆ. ಹಾಗೆ green chutney, red chutney, spicy chaat ಅದು ಇದು ಯಾವ ಸಹ ಮಾಡಲಿಲ್ಲ. ಇವರಿಗೆ ಹೇಗಾಗಿದೆ ನೋಡುವ. ತಿಂದ್ರಾ?
ಹ್ಞೂ.
ಅದು ಫುಲ್ ಎಳ್ಕೊಂಡಿದೆ, ಒಂದು ಸ್ವಲ್ಪ ಸಹ ಸಿಗುದಿಲ್ಲ ಬಾಯಿಗೆ.
ಡ್ರೈ ಉಂಟು.
ಹಾಂ, ಫುಲ್ ಡ್ರೈ ಆಗಿದೆ ಅಂತ.
ಏನು ಮುಟ್ಟಿಸ್ಲಿಕ್ಕೆ ಬೇಕು. ಅಂದರೆ ಪೂರ ಪಾಡ್ಪು ನೆತ್ತ ಏತುಂಡಲ.
ಎಂತ ಹಾಂ ಬೋದು ಜಾಸ್ತಿ ಈಗ ಬಾಳೆ ಆಗ ಇತ್ತು. ನಾನು ಸಿರಪ್ ಹಾಕಿದ ಕೂಡಲೇ ತಗೊಳ್ತಿದ್ರೆ ಒಳ್ಳೆ ಆಗ್ತಿತ್ತು, ಜ್ಯೂಸಿ ಜ್ಯೂಸಿ ಆಗ್ತಿತ್ತು. ಈಗ ಫುಲ್ ಎಳ್ಕೊಂಡು ಆಯ್ತಿದ್ದು.
ಸಿರಪ್ ಹೋಗು, ಸಿರಪ್
ಈಗ ಕೊಂಚ ಮಾಂಪೆರಣ ಒಗ್ಗರಣೆ ಪೂರ ಬಾರ್ದು.
ಹ್ಞೂ.
ಸಿರಪ್ ಅಂದರೆ ಅವರು ಮದ್ದು ಅಂತ ಎಣಿಸಿದ್ದಾರೆ.
ಅದು ಇತ್ತೇನೆ ಪಾಡು, ತಿನ್ನಕ ಪಾಡು.
ಟ್ರೈ ಮಾಡಿ ಆಯಿತಾ, ಸೂಪರ್ ಆಗ್ತದೆ.
ಎರಡೆರಡು ಬಾಲ್ದಿ ಹಾಕಿದ್ವು.
ಅಬ್ಬಾ, ಇವತ್ತು ಫುಲ್ ಹಟ್ಟಿದ ಕೆಲಸ ಇಲ್ಲದ್ರೆ ಸಹ ಮಧ್ಯಾಹ್ನ ಕೂಡ ಹೆಚ್ಚಿಗೆ ಎಲ್ಲ ಮಾಡ್ಕೊಂಡಿದ್ದ. ಮಧ್ಯಾಹ್ನಕ್ಕೆ ಅವರೇ ಹೋಗ್ತಾ ಇದ್ದಾರೆ, ನನಗೆ ಬಿಸಿಲಿಗೆ ಕಷ್ಟ ಆಗ್ತದೆ ಹೇಳಿ. ತೋಟದಲ್ಲಿ ಕಟ್ಟಿದರೆ ಮಾತ್ರ ನಾನು ಚೇಂಜ್ ಮಾಡಲಿಕ್ಕೆ ಹೋಗುದು. ಅಕ್ಕಚೆಲ್ಲ ಇವರೇ ಅಕ್ಕಚಿ ಕೊಡೋದು, ಮತ್ತು ಹಾಳೆ ಎಲ್ಲ ಇವರೇ ಹಾಕ್ತಾ ಇದ್ದದ್ದು. ಬಾಳೆ ಎಲ್ಲ, ಬಾಳೆ ನಾವಿಬ್ಬರು ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೆವು. ಇದು ಮಸ್ಕ್ ಮೆಲನ್ ಜ್ಯೂಸ್.
ಐಸ್ ಮುಗಿನ ಐಸ್ ಕ್ಯೂಬ್.
ಇಂಡು ನಮ್ಮದು ಶನಿವಾರ ವ್ರತ ಮತ್ತು ಏಕಾದಶಿ ವ್ರತ ಹೀಗೆ ನಿರ್ಜಲ ಮಾಡಬೇಕು ಅಂತ ಹೇಳ್ತಾರೆ ತಿಳಿದವರು. ತುಂಬ ಬೆನಿಫಿಟ್ ಉಂಟು ಅಂತ, ಆದರೆ ನಮಗೆ ಸಾಧ್ಯ ಆಗುದಿಲ್ಲ. ಮಾಡಿದ್ದೇವೆ, ನನ್ನ ಗಂಡನನ್ನು ಮಕ್ಕಳನ್ನು ಎಲ್ಲರನ್ನು ಸಹ. ಅದೇ ಕೊರೋನಾ ಟೈಮಲ್ಲಿ ನಾವೊಂದು 5-6 ಮಾಡಿದ್ದೇವೆ ಆಯಿತಾ ನಿರ್ಜಲ ಉಪವಾಸ. ಅದು ಗೊತ್ತಾಗೋದಿಲ್ಲ, ಮಾಡುವ ದಿವಸ ಗೊತ್ತಾಗೋದಿಲ್ಲ. ಅಂದರೆ ಮನೆ ಒಳಗಿರ್ಬೋದು, ಒಳಗಿದ್ರೆ ಅದು ತಿನ್ನುವ ಇದು ಕುಡಿಯುವ ಅಂತ ಆಗ್ತಾ ಇರ್ತದೆ. ಮನೆಯಿಂದ ಹೊರಗೆ ಕೆಲಸ ಮಾಡ್ತಾ ಇರಬೇಕು, ಸ್ವಲ್ಪ ಸಹ ಆಯಾಸ ಆಗುದಿಲ್ಲ ನನಗೆ. ಮತ್ತೆ ಗ್ಯಾಸ್ಟ್ರಿಕ್ ಇರುವವ್ರದ್ದು ಗೊತ್ತಿಲ್ಲ, ನನಗೆ ಸ್ವಲ್ಪ ಸಹ ಆಯಾಸ ಆಗ್ತಾ ಇರಲಿಲ್ಲ. ಈಗಲೆಲ್ಲ ಒಂದಿದೆಯಲ್ಲ, ಮರು ದಿವಸ ಮಾತ್ರ ನಮಗೆ ಭಾರಿ ಪ್ರಾಬ್ಲಮ್ ಆಗ್ತದೆ, ಲೂಸ್ ಮೋಷನ್ ಎಲ್ಲ ಆಗ್ತದೆ. ಬೆಳಿಗ್ಗೆ ಗಂಜಿ ಎಲ್ಲ ಊಟ ಮಾಡಿದ ಮೇಲೆ ಭಾರಿ ಕಷ್ಟ ಆಗ್ತದೆ. ಹೊರಗೆ ಹೋಗುವವರಿಗೆಲ್ಲ ತುಂಬ ಟ್ರಬಲ್ ಆಗ್ಬೋದಾ ಅಂತ ನನಗೆ ಎಲ್ಲ ಆಶ್ಚರ್ಯ ಆಗೋದು. ನಿರ್ಜಲ ಮಾಡಿದ ಮೇಲೆ ನೆಕ್ಸ್ಟ್ ಡೇ ಹೇಗೆ ಮ್ಯಾನೇಜ್ ಮಾಡ್ತಾರಪ್ಪ ಅಂತ ಹೇಳಿ ಭಾರಿ ಕಷ್ಟ ಆಗ್ತದೆ ನೆಕ್ಸ್ಟ್ ಡೇ. ಅಂದರೆ ಹೊಟ್ಟೆ ಫುಲ್ಲು ಕ್ಲೀನ್ ಆಗೋದಲ್ಲ ಅದು. ಅದು ಹಾಗೆ ನಾವೊಂದು 5-6 ಮಾಡಿದ್ದೇವೆ. ಮತ್ತು ನಮಗೆ ಅದು ಮಾಡಿದ ಮೇಲೆ ಇವರಿಗೆ ಇದೆಲ್ಲ ಡಿಟೆಕ್ಟ್ ಎಲ್ಲ ಆದದ್ದು. ಹಾಗೆ ಮತ್ತು ಇವರಿಗೆ ಕೋಪ ಬಂತು, ನಾನು ಇಷ್ಟು ವೃತ ಮಾಡಿ ಸಹ ನನಗೆ ಎಂಥ ಸಹ ಪ್ರಯೋಜನ ಆಗಲಿಲ್ಲ ಅಲ್ಲ ಅಂತ ಹೇಳಿ. ಹಾಗೆ ಮತ್ತೆ ನಿಲ್ಲಿಸಿದ್ದು ನಾವು. ಮಧ್ಯದಲ್ಲಿ ನಿಲ್ಲಿಸಿದ್ದೇವೆ ಏಕಾದಶಿ ಮಾಡುದು. ಬಟ್ ಈಗ ಪುನಃ ಈ ಥರ ಮಾಡೋದು ಸ್ಟಾರ್ಟ್ ಮಾಡಿದ್ದೇವೆ ನಾವು. ಅನ್ನ ಆಹಾರ ತೆಕ್ಕೊಳ್ಳದೆ, ರೈಸ್ ಐಟಮ್ಸ್ ಯಾವುದು ತೆಕ್ಕೊಳ್ಳದೆ ಈ ಥರ ಒಂದು. ಹಾಯ್, ಈಗ ಸಂಜೆ ಆಯ್ತಾಯ್ತಾ. ಮಧ್ಯಾಹ್ನ ಡೋಕ್ಲ ಎಲ್ಲ ತಿಂದು ಸ್ವಲ್ಪ ಎಲ್ಲ ರೆಸ್ಟ್ ಎಲ್ಲ ಮಾಡಿದೆ. ನಂದು ಕಾಲು ನೋವು ತುಂಬ ಗುಣ ಆಯಿತು, ಅಂದರೆ ನಡೆಯುವಷ್ಟಾಗಿದೆ ಕಾಲನ್ನು. ಬಟ್ ಹೀಗೆ ಬೆಂಡ್ ಮಾಡಲಿಕ್ಕೆಲ್ಲ ಆಗ್ತಾಯಿಲ್ಲ, ಬಟ್ ನಾಳೆಗೆ ಕಡಿಮೆ ಆಗ್ಬೋದು. ಹಾಗೆ ಆ ಖುಷಿಯಲ್ಲಿ ಬಂದು ಇಬ್ಬರನ್ನೀಗ ತೋಟದಲ್ಲಿ ಕಟ್ಟಿದ್ದೇನೆ. ಕರುಗಳಿಲ್ಲಿ ಮೇಯ್ತಾ ಉಂಟಾಯ್ತು. ಮತ್ತು ಇಬ್ಬರಿಗೀಗ ಹುಲ್ಲು ಹೆರೆದು ಹಾಕಿದ್ದು ನಾನು ಇಲ್ಲಿ. ಆ ಹಳದಿ ಹೂ ಆಗ್ತದಲ್ಲ, ಅದರ ಬಳ್ಳಿ ಇಲ್ಲಿ ತೊಂಡೆಕಾಯಿ ಮರದ ಅಡಿಯಲ್ಲಿ ತುಂಬ ಇತ್ತು. ಸೊ ಅದನ್ನು ಹಾಕಿದೆ, ಮತ್ತು ಸ್ವಲ್ಪ ಬಾಳೆಕಾಯಿ ಎಲ್ಲ ಹಾಕಿದೆ ನೋಡಿ ಅಂತೆ. ವರ್ಧನ ಇವಳಿ ನೋಡಿ ನೋಡಿ ಹೇಗೆ ತಿಂದು ಖಾಲಿ ಮಾಡಿದ್ದಾರೆ ನೋಡಿ. ಬಾಳೆಕಾಯಿ ಎಲ್ಲ ಆಯಿತು ನೋಡಿ, ಒಂದು ಗೊನೆ. ಅವಳು ಸಹ ನೋಡಿ ಅಲ್ಲಿ ತಿಂತಾ ಇದ್ದಾಳೆ. ಸ್ವಲ್ಪ ಹಾಳೆ ಎಲ್ಲ ಹಾಕಿದೆ. ಅವರಾಗಿ ಅವರುಂಟಲ್ಲ ಆ ಹಳದಿ ಹೂವಿನ ಬಳ್ಳಿಯನ್ನು ತಿನ್ನುವುದೇ ಇಲ್ಲ ಅಂತ. ಈಗ ನಾನು ಕಟ್ ಮಾಡಿ ಹಾಕಿದರೆ ಚಂದ ಮಾಡಿ ತಿಂತಾರೆ. ಅವರು ತಿಂತಿದ್ರಲ್ಲಿ ಅಷ್ಟು ಉಳಿತವೇ ಇರಲಿಲ್ಲ ನನಗೆ. ಇನ್ನು ಹೋಗಿ ನನಗೆ ಬಂಟಿಯನ್ನು ಒಂದು ವಾಕಿಂಗ್ ಕರ್ಕೊಂಡು ಹೋಗ್ಬೇಕು. ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅದೇ ಕಾಲಿನ ಮೇಲೆ ಅದು ತುಂಬ ನನಗೆ ಬಲ ಹಾಕಲಿಕ್ಕೆ ಆಗುದಿಲ್ಲ. ಅವ ರೋಡಲ್ಲಿ ಎಳ್ಕೊಳ್ತಾನಲ್ಲ ಅಲ್ಲಿ ಎಂತಾದರೂ ನೋಡಿದರೆ ಅದು ಸ್ವಲ್ಪ ಡೇಂಜರ್ ಉಂಟು. ನೋಡಬೇಕೀಗ ಎಂತ ಮಾಡುದು ಅಂತ ಹೇಳಿ. ಇಬ್ಬರನ್ನು ಇಲ್ಲೇ ಬಿಟ್ಟಿದ್ದೇನೆ, ತೋಟಕ್ಕೆ ಕರ್ಕೊಂಡು ಹೋಗಲಿಲ್ಲ. ಅಂದರೆ ಇವರು ಎಳ್ದಾಡ್ತಾರಲ್ಲ, ಆಗ ಸ್ವಲ್ಪ ಕಾಲಿಗೆ ಬಲ ಕೊಡಬೇಕು, ಅದಕ್ಕೆ ಬೇಕಾಗಿ ಇಲ್ಲೇ ಕಟ್ಟಿದ್ದೇನೆ. ಹೊಟ್ಟೆ ತುಂಬಿದೆ, ಮಧ್ಯಾಹ್ನ ಫುಲ್ ಗಟ್ಟಿ ಅಕ್ಕಚ್ಚು ಸಿಕ್ಕಿದೆ ಇವರಿಗೆ. ಇಕೊಳ್ಳಿ, ಇಲ್ಲಿ ಫುಲ್ ಉಂಟಲ್ಲ ನೋಡಿ, ಇಷ್ಟು ಜಾಗ ನಾನು ಹೆರ್ದದ್ದು ಈಗ ಕತ್ತಿಯಲ್ಲಿ. ಕತ್ತಿ ಕೂಡ ಬಡ್ಡಿ, ಇದಕ್ಕೆ ಕತ್ತಿ ಪಕ್ಕ ಮುಟ್ಟುದಿಲ್ಲ ಅಂತ. ಇದು ಹಳದಿ ಹೂವಿನ ಬಳ್ಳಿ ಉಂಟಲ್ಲ, ಅದಕ್ಕೆ ಕತ್ತಿ ಮುಟ್ಟುದಿಲ್ಲ ಪಕ್ಕ, ಅಷ್ಟು ಸ್ಟ್ರಾಂಗ್ ಉಂಟು. ಅದಕ್ಕೆ ಹಸುಗಳಿಗೆ ಉದಾಸೀನ ಆಗುದು, ಅದನ್ನು ಜಗಿಬೇಕು, ಆ್ಯಂಗ್ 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 ಅಂತ ಜಗಿಬೇಕಲ್ಲ, ಅದಕ್ಕೆ ಉದಾಸೀನ ಆಗುದು. ಹಾಗೆ ಅದು ತಿನ್ನುವುದಿಲ್ಲ. ಇವತ್ತೇನು ಅಪರೂಪಕ್ಕೆ ತಿಂದಿದೆ, ಇಲ್ಲಿ ಎಲ್ಲ ಬಂದರೆ ತಿನ್ನುವುದೇ ಇಲ್ಲ ಅವರು, ಮೇದುಕೊಂಡು ಬರುವಾಗ ಅದನ್ನು ತಿನ್ನುವುದೇ ಇಲ್ಲ. ತೊಂಡೆಕಾಯಿ ನೋಡಿ ಸುಮಾರುಂಟು, ತುಂಬ ದಿವಸ ಆಯಿತು ತೊಂಡೆಕಾಯಿ ಕೊಯ್ಯದೆ. ಅದು ಇದರಲ್ಲೇ ಹಣ್ಣಾಗ್ತದೆ, ಇದರಲ್ಲೇ ಕೊಳೆತು ಬೀಳ್ತದೆ ಅಂತ. ಅಂದರೆ ಬೇರೆ ಬೇರೆ ತರಕಾರಿ ಎಲ್ಲ ಇತ್ತಲ್ಲ, ಹಾಗೆ ನೋಡಿ ಉಂಟು, ತುಂಬ ಉಂಟು. ಈಗ ಕೊಯ್ಲಿಕ್ಕೆ ಹೋದರೆ ಇದೆಲ್ಲ ಹಣ್ಣಾಗಿದೆ ಏನೋ, ದೇವರಿಗೆ ಗೊತ್ತು. ಬೇಕು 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 ಅಂತ ಹೇಳುದು, ಮತ್ತೆ ಮಾಡಲಿಕ್ಕೆ ಪುರ್ಸೋತೆ ಇಲ್ಲ. ಹಾಗೆ ಇವತ್ತಿನ ಹಟ್ಟಿದ್ದು ಕೆಲಸ ಎಲ್ಲ ಆಗಿ ಒಮ್ಮೆದು ಎಲ್ಲ ಕೆಲಸ ಆಯಿತು ಅಂತ ಲೆಕ್ಕ. ಇವತ್ತಿನ vlog ಎಂಡು ಮಾಡುವಂತಹ ಸಮಯ ಬಂದಿದೆ. ಸೊ ಈ ಎಲೆಗೆ ಉಪ್ಪಳಿಗೆ ಎಲೆ ಅಂತ ಹೆಸರು ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಈ ಪ್ಲಾಸ್ಟಿಕ್ ಡಬ್ಬಿಗಳಾಗಲಿ ಪ್ಲಾಸ್ಟಿಕ್ ವಸ್ತುಗಳಾಗಲಿ ಯಾವುದೇ ಇಲ್ಲದೆ ಇರುವಂತಹ ಹೊತ್ತಿನಲ್ಲಿ ಈ ಮರದ ಏನಿದೆ ಬುಡ ಏನಿದೆ ನೋಡಿ, ಅದನ್ನು ಕೊರೆದು ಅದರಿಂದ ಡಬ್ಬಿ ಮಾಡ್ತಾ ಇದ್ರಂತೆ. ಡಬ್ಬಿಗಳನ್ನು ಮಾಡಿ ಅದರಲ್ಲಿ ಉಪ್ಪು ಹಾಕ್ತಾ ಇದ್ರಂತೆ. ಅದರ ಡಬ್ಬಿಯಲ್ಲಿ ಉಪ್ಪು ಹಾಕುದ್ರಿಂದ ಉಪ್ಪು ಕರಗ್ತಾ ಇರಲಿಲ್ಲ ಅಂತೆ. ಇವನ್ ಈ ಎಲೆಯಲ್ಲಿ ಸಹ ಉಪ್ಪನ್ನು ಕಟ್ಟಿಟ್ರೆ ಉಪ್ಪು ಕರಗುದಿಲ್ಲ ಅಂತೆ, ನೀರಾಗುದಿಲ್ಲ ಅಂತೆ. ಈಗಿನ ಉಪ್ಪೆಲ್ಲ ನೀರಾಗುದಿಲ್ಲ, ಹಿಂದಿನ ಕಾಲದಲ್ಲಿ ಇಂತಹ ಉಪ್ಪು ಸಿಗ್ತಾ ಇರಲಿಲ್ಲ ನೋಡಿ. ಸೊ ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ blah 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 like ಮಾಡಲಿಕ್ಕೆ ಮರಿಬೇಡಿ. Thank you for watching. Jai Shriram.